ಸರ್, ಇಲ್ಲಿ ನಮ್ಮ ಜಮೀನ ಎಲ್ಲ SN Nishant ಅವ್ರ ಹೆಸ್ರಿಗೆ ಬರ್ಸ್ಕೊಂಬಿಟ್ಟವ್ರೆ. ನಮ್ಮ MLA Narayanaswamy ಅವರು ಎಲ್ಲ ಬರ್ಸ್ಕೊಂಬಿಟ್ಟು ನಮಗೆ ಬೆದರಿಕೆ ಹಾಕ್ತಾವ್ರೆ, ಪೊಲೀಸ್ನವ್ರನ್ನ ಕಳಿಸ್ತಾವ್ರೆ. ಅವರು ತುಂಬ ಬೆದರಿಕೆ ಹಾಕ್ತಾರೆ ಸರ್ ನಮಗೆ. ನಮಗೆ ಪೊಲೀಸವ್ರು 2 ಜೀಪು, 3 ಜೀಪು, 4 ಜೀಪು ಹಂಗೆ ಬಂದು ಸುಮ್ಮನೆ ಟಾರ್ಚರ್ ಕೊಡ್ತಾ ಇದ್ದಾರೆ ಸರ್ ನಮಗೆ. MLA Narayanaswamy ಅವರು ಸರ್, ಅವರು SN Nishant ಮಾಡ್ಕೊಂಬಿಟ್ಟು ಇಂಥ ಕೆಲಸ ಕೊಡ್ತಾ ಇದ್ದಾರೆ ಸರ್ ನಮಗೆ. ನಾನ್ ಬೇಲ್ ಆರ್ಡರ್ ಮಾಡಿದ್ದಾರೆ ಸರ್ ನಮಗೆ. ನಾವು ಹೆಂಗ್ ಸರ್ ಬದುಕೋದು? ನಾವು ಹೆಂಗ್ ಸರ್ ಬದುಕೋದು? ನಾವು ಹೆಂಗ್ ಸರ್ ಬದುಕೋದು?
ಮುಂದೆ ಖಾಲಿ ಮಾಡಿ ಅಂತ ಬಂದಿದ್ದೀವಿ ಸರ್. ರಾಷ್ಟ್ರಪತಿಯವ್ರನ್ನ ದಯಾಮರಣ ಕೇಳಿದ್ದೀವಿ. ಅದು ಇದೆ ಸರ್. ಅದನ್ನ ದಯವಿಟ್ಟು ನೀವು ರಾಷ್ಟ್ರಪತಿಯವ್ರಿಗೆ ತಲುಪಿಸಿ ನಮ್ಗೆ ದಯಾಮರಣ ಕೊಡಿಸ್ಬಿಡಿ. ಈ ಜಮೀನು ಯಾರಾದರೂ ಸದ್ರ ಹಾಕೊಂಡು ನಾವು ಯಾಕಂದ್ರೆ ಈ ಜಮೀನಲ್ಲಿ ಹುಟ್ಟಿ ಬೆಳೆದಿದ್ದೀವಿ, ನಮ್ಗೆ ಈ ಜಮೀನು ಬೇಕು.
ಸರ್, ಇಲ್ಲಿ ನಮ್ಮ ಜಮೀನ ಎಲ್ಲ SN Nishant ಅವ್ರ ಹೆಸ್ರಿಗೆ ಬರ್ಸ್ಕೊಂಬಿಟ್ಟವ್ರೆ. ನಮ್ಮ MLA Narayanaswamy ಅವರು ಎಲ್ಲ ಬರ್ಸ್ಕೊಂಬಿಟ್ಟು ನಮಗೆ ಬೆದರಿಕೆ ಹಾಕ್ತಾವ್ರೆ, ಪೊಲೀಸ್ನವ್ರನ್ನ ಕಳಿಸ್ತಾವ್ರೆ. ಪೊಲೀಸವ್ರನ್ನ ಕಳಿಸಿ ದಯಾನಂದ್ ಸಾರ್ ಅವರು ಬಿಲ್ಡಿಂಗ್ ಕಿತ್ಕೊಂಡು ಹೋಗಂಗೆ ಕೂಗ್ಲು ಹಾಕಿ ನಮ್ಮನ್ನು ಬೆದರ್ಸವ್ರೆ ಸರ್. ನಮ್ಮ ಮನೆಯಲ್ಲೇ ಅವರು ತುಂಬ ಬೆದರಿಕೆ ಹಾಕ್ತಾರೆ ಸರ್ ನಮಗೆ. ನಾವೇ ಹೋಗಿದ್ರಿ ಸರ್, 4 ಜನ ಬರ್ರಿ ಅಂತಂದ್ರು, ಹಸುಗಳು ನೋಡ್ಕೊಂಡವ್ರೆಲ್ಲ ನಾವೇ ಹೋಗಿದ್ದಿಲ್ಲ. ಟಾರ್ಚರ್ ಏನು ಕೊಟ್ಟಿಲ್ಲ, ಬೆದರಿಕೆ ಹಾಕಿದ್ರು ಸರ್. ನಿಮ್ಮ ಅಪ್ಪಂದ ಒಡವೆ ಅಂತಾರೆ ಸರ್. ನಮ್ಮ ಅಪ್ಪನೇ ಸರ್ ಇದನ್ನ ತಕ್ಕೊಟ್ಟಿರೋದು, ನಮ್ಮ ಅಪ್ಪನೇ ಇದನ್ನ ತಕ್ಕೊಟ್ಟಿ ದಯಾನಂದ್ ಸರ್ ದಯ ಇಲ್ಲದೆ ಹೇಳಿದ್ದಾರೆ ಸರ್ ನಮಗೆ. ಇಲ್ಲಿ ನಮ್ಮ ಅಪ್ಪನ ಒಡವೆ ನಮ್ಮ ಅಪ್ಪನೇ ಸರ್ ಇದು ತಕ್ಕೊಟ್ಟಿರೋದು. ರಿಟೈರ್ಡ್ ಆಗೋ ದುಡ್ಡನ್ನ ಇಟ್ಕೊಂಬಂದಿಲ್ಲಿ 30 ವರ್ಷ ನಮ್ಮ ಅಪ್ಪನು ಸ್ಯಾಕ್ ಪೀಸ್ ದುಡ್ಡು ತಿಂದು ತಂದು ನನ್ಗೆ ದುಡ್ಡು ಕೊಟ್ಟು ತಕ್ಕೊಟ್ಟಿರೋದು ಸರ್ ಅದು. ಇಲ್ಲಿ DC convention ಮಾಡಿದ್ದಾರೆ. ಒಂದು ತಹಸೀಲ್ದಾರ್ ಬಂದಿಲ್ಲ, ಒಂದು DC ಬಂದಿಲ್ಲ, ಒಂದು ಸೆಕ್ರೆಟ್ರಿ ಬಂದಿಲ್ಲ, ಒಂದು RI ಬಂದಿಲ್ಲ, ಯಾರು ಬಂದಿಲ್ಲ ಸರ್. ನಾವು ಇಲ್ಲೇ ಇರ್ತೀರಿ, ಸಂಸಾರ ಎಲ್ಲ ಇಲ್ಲೇ ಇದ್ದೀರಿ, ಯಾರು ಬಂದಿಲ್ಲ. ಯಾರು ಬರ್ದಿರನೇ DC convention ಮಾಡಿಬಿಟ್ಟವ್ರೆ. ನಮಗೆ ಪೊಲೀಸವ್ರು 2 ಜೀಪು, 3 ಜೀಪು, 4 ಜೀಪು ಹಂಗೆ ಬಂದು ಸುಮ್ಮನೆ ಟಾರ್ಚರ್ ಕೊಡ್ತಾ ಇದ್ದಾರೆ ಸರ್ ನಮಗೆ. ನಾವು ರಾತ್ರಿ ಹೊತ್ತಿಲ್ಲಿ ಇರಂಗೆ ಇಲ್ಲ ಸರ್, ನಮ್ಗೆ ಭಯ ಆಗುತ್ತೆ ಸರ್. ನಮ್ಗೆ ರಕ್ಷಣೆ ಕೊಡಿ ಸರ್. 10 ತಿಂಗಳಾಗೈತೆ, ರಕ್ಷಣೆ ಕೊಡಿ ಅಂತ ಕೇಳಿ ನಾವು ರಕ್ಷಣೆ ಕೊಟ್ಟಿಲ್ಲ ಸರ್ ನಮಗೆ ಅವರು. MLA Narayanaswamy ಅವರು ಸರ್, ಅವರು SN Nishant ಮಾಡ್ಕೊಂಬಿಟ್ಟು ಇಂಥ ಕೆಲಸ ಕೊಡ್ತಾ ಇದ್ದಾರೆ ಸರ್ ನಮಗೆ.
ಇಲ್ಲಿ ಪಕ್ಕದ ಜಮೀನು ಈ ವೆಂಕಟೇಶ್ ಗೌಡ ಅವ್ರ ಜಮೀನು ಬರ್ಕೊಂಬಂದ್ಬಿಟ್ಟು ಸೈನ್ ಗ್ಲಾಸ್ಕೊಂಡ್ಬಿಟ್ಟಿದ್ದಾರೆ ಸರ್ ಬೆದರಿಸಿ ಅವ್ರ ಕೈಯಲ್ಲಿ. ಈ ಜಮೀನ್ಗೂ ನಮಗೂ ಸಂಬಂಧ ಇಲ್ಲ ಅಂತ ಬರ್ಕೊಟ್ಬಿಟ್ಟು ಬಂದಿದ್ದಾರೆ. ಬರ್ಕೊಟ್ಬಿಟ್ಟು ಬಂದಿದ್ರೇನು ಈ ಒಂದು ಅನ್ನೋ ಸೊಪ್ಪು ಒಂದು ಅನ್ನೋದನ್ನ ಮೂರು ತಿದ್ದಿಬಿಟ್ಟವ್ರು ಅವ್ರು ಸರ್. ಅಲ್ಲಿ ಸ್ಟೇಷನಲ್ಲಿ ನಾವು ಆಕ್ಲಾಜ್ಮೆಂಟ್ ತಕೊಂಬಂದಿದ್ದೀವಿ ಸರ್ ಅಲ್ಲಿಂದ 2ನೇ ತಾರೀಕು. ಅವತ್ತು ಫಂಕ್ಷನಲ್ಲಿ ಇದ್ರೇನು ಯಶನ್ ನಿಶಾಂತ್ನ ನಾವು ಅವ್ರ ಆಳುಗಳನ್ನೆಲ್ಲಾನು ಹೊಡೆದು ಇದು ಮಾಡಿದ್ದೀರಿ ಅಂತ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ ಸರ್. ನಾನ್ ಬೇಲ್ ಆರ್ಡರ್ ಮಾಡಿದ್ದಾರೆ ಸರ್ ನಮಗೆ. ನಾವು ಹೆಂಗೆ ಸರ್ ಬದುಕೋದು? ನಾವು ಹೆಂಗೆ ಸರ್ ಬದುಕೋದು? ನಾವು ಹೆಂಗೆ ಸರ್ ಬದುಕೋದು? ನಾವು ಬದುಕಕ್ಕೆ ಬಿಡ್ತಾ ಇಲ್ಲ ಸರ್ ನಮ್ಮನ್ನ ಬದುಕಕ್ಕೆ ಬಿಡ್ತಾ ಇಲ್ಲ ಸರ್. ಯಾರಂದ್ರೆ SN ಅವರೇ ಕಾರಣ ಸರ್, SN Narayanaswamy ಅವರೇ ಕಾರಣ, ಈ ಸರ್ಕಾರದವರೇ ಕಾರಣ ಸರ್ ನಮಗೆ.
ಸರ್ ಕಾರಣ
ತಹಸೀಲ್ದಾರ್ಗೆ ಅರ್ಜಿ ಹಾಕಿದ್ರೇನು ಅವ್ರು ಸ್ಪಂದನೆ ಕೊಟ್ಟಿಲ್ಲ, DCನೂ ಕೊಟ್ಟಿಲ್ಲ ಸ್ಪಂದನೆ ನಮಗೆ.
ತಹಸೀಲ್ದಾರು, DC ಅವರೇ, ಸಿದ್ದರಾಮಯ್ಯನವರು
ಇವಾಗ ನಾವೇನು ಸರ್ ಮಾಡೋದು? ಇವಾಗ ನಮ್ಮ ಅಪ್ಪ ನಮ್ಮ ಅಮ್ಮ ತಕ್ಕೊಟ್ಟಿರೋ
ಇಲ್ಲಿ ಬಂದು ಗಿಡ ಗಿಟ್ರೆ ಎಲ್ಲ ನಾವು ಡೋಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್. ಈ ಟೈಮಿಗೆ ಮೇಲೆ ಈಗ ಬರ್ತಾ ಇದ್ದೀವಿ ಅಂದವ್ರೆ ಫೋನ್ ಮಾಡಿ ಹೇಳಿರೋದು. ಅದು ನನ್ನ ಫೋನಲ್ಲಿ ಏನು ರಿಸೀವ್ ಕಾಣಿಸೋದಿಲ್ಲ. ಈ ಅವ್ರ ನಂಬರ್ ಕೊಡ್ತೀವಿ, ತೆಗೆದುಕೊಂಡು ಪರಿಶೀಲನೆ ಮಾಡಿ ಅದ್ರಲ್ಲಿ ಇದೇ ಇಲ್ಲ ಅನ್ನೋದು ಗೊತ್ತಾಗ್ತದೆ. ಇದು ಬಿಟ್ಟರೆ ಬೇರೆ ಆಸ್ತಿ 10 ಪೈಸಾಗಳ ಆಸ್ತಿ ಇಲ್ಲ ಸರ್. ವಿಭಾಗ ಆದಾಗನಿಂದ ನಮ್ಮ ಅಣ್ಣ ಹೆಸರಲ್ಲೇ ಇತ್ತು. ಇವರು ರಿಜಿಸ್ಟರ್ 2019ರಲ್ಲಿ ಮಾಡ್ಕೊಳ್ಳೋ ತನಕ ನಮ್ಮಣ್ಣ ಹೆಸರಲ್ಲೇ ಇತ್ತು. ಒಂದು ವರ್ಷ 6 ತಿಂಗಳು 4 ತಿಂಗಳಾಗಿರ್ಬೇಕು ಸರ್. ಕನ್ವರ್ಷನ್ ಮಾಡಿ 7-8 ತಿಂಗಳಾಗಿದೆ ಸರ್. ಖಾಲಿ ಮಾಡಿ ಅಂತ ಪೊಲೀಸರು ಕಳಿಸ್ತಾವ್ರೆ.
ಬೆದರಿಕೆ ಹಾಕ್ತಾರೆ,
ಬರೋದ್ ಇಲ್ಲ ಅಂತ ಕೇಳಿದ್ರೆ ನಿನ್ನೇನಿದ್ರೆ ಡಾಕ್ಯುಮೆಂಟ್ ಕೊಡು ಅಂತ ಕೇಳ್ತಾರೆ ದಯಾನಂದ್.
ನಿಮ್ಮ ಹತ್ರ ಇದೆ ಡಾಕ್ಯುಮೆಂಟು
ಡಾಕ್ಯುಮೆಂಟ್ ಏನಿಲ್ಲ ನಿನ್ನ ಹತ್ರ ಅಂತ ಹುಚ್ಚೆ ಇಟ್ಕೊಂಡಂಗ್ ಬೆದರಿಸ್ತಾರೆ. ಏನ್ ಮಾಡೋದು ಸರ್ ನಾವು? ಅಗ್ರಿಮೆಂಟ್ ಒಂದಿದೆ, ಅಗ್ರಿಮೆಂಟ್ ಒಂದಿದೆ, ಕೋರ್ಟಲ್ಲಿ ಇಂಜೆಕ್ಷನ್ ಆರ್ಡರ್
ಅಷ್ಟೇ.
ಆರ್ಡರ್ ಆಗಿದೆ.
ಆಗಿರೋದಿದೆ. ನಮ್ಮ ಅಣ್ಣಗೂ ನಮ್ಮನಿಗೂ ವಿಭಾಗ ಆಗಿರೋದು ಕೋರ್ಟಲ್ಲಿ ಸ್ಟೇ ಆಗ್ಬಿಟ್ಟಿದೆ. ಅವ್ರು ನಮ್ಮ ಅಣ್ಣ ಹತ್ರ ನಾನು ತಗೊಂಡಿದ್ದೀನಿ, ಅಗ್ರಿಮೆಂಟ್ ಹಾಕ್ಸ್ಕೊಂಡಿದ್ದೀವಿ. ಅದು ಒಂದು ಸಮ್ಮತವಾಗಿದ್ದೀವಿ ಅಂತ ಒಂದು ಪೇಪರ್ನಲ್ಲಿ ಸೈನ್ ಹಾಕ್ಸ್ಕೊಂಡಿದ್ದೀವಿ, ಅದು ಬಾಂಡ್ ಪೇಪರಲ್ಲಿ.
ಇವಾಗ
ಆಮೇಲೆ ಅದು ಕೋರ್ಟಲ್ಲಿ ಹಾಕಿದ್ದೀವಿ, ಮಾಡಿಕೊಡೋ ನ್ಯಾಯ ಕೇಳಿದ್ದೀವಿ, ಇಂಜೆಕ್ಷನ್ ಆರ್ಡರ್ ಕೊಟ್ಟವ್ರು. ಏನು ಹೇಳೋ ಸರ್, ಕರ್ಕೊಂಡು ಹೋದ್ರು ಒಂದ್ ದಿವಸ ಬಿಟ್ಟು ಕಳ್ಸವ್ರೆ, ಮತ್ತೆ ಯಾವಾಗ ಬರ್ತಾರೋ ಭಯ ಆಗ್ಬಿಟ್ಟಿದೆ ಇಷ್ಟೇ. ಇವಾಗ ನಾವು 40 ಜನಕ್ಕೆ ಮಿನಿಸ್ಟರ್ಗಳಿಗೆಲ್ಲನೂ ಒಂದು ಅರ್ಜಿ ಹಾಕಿದ್ದೀವಿ, ನಮ್ಮ ಜಮೀನು ಕೊಡಿಸಿ ಅಂತ, ಅವ್ರಿಗೆ ಈ ರೀತಿ ಅನ್ಯಾಯ ಆಗಿದೆ ಅಂತ ಕೇಳಿದ್ದೀವಿ. ಕೃಷ್ಣ ಬೈರೇಗೌಡರಿಗೆ 3 ಸಲ ಹಾಕಿದ್ದೀವಿ ಅರ್ಜಿ, ಕೃಷ್ಣ ಬೈರೇಗೌಡರಿಗೆ. ತಹಸೀಲ್ದಾರ್ಗೂ ಕಮಿಷನರ್ಗೂ ಹಾಕಿದ್ದೀವಿ, IGಗೆ ಹಾಕಿದ್ದೀವಿ, ಯಾರೂ ನಮ್ಗೆ ರೆಸ್ಪಾನ್ಸ್ ಕೊಟ್ಟಿಲ್ಲ. DC ಅವ್ರಿಗೆ 3 ಸಲ ಹಾಕಿದ್ದೀವಿ. ಮುಂದೆ ಖಾಲಿ ಮಾಡಿ ಅಂತ ಬಂದಿದ್ದೀವಿ ಸಹ, ರಾಷ್ಟ್ರಪತಿಯವ್ರನ್ನ ದಯಾಮರಣ ಕೇಳಿದ್ದೀವಿ. ಈಗ ಅದು ಇದೆ ಸರ್, ಅದನ್ನ ದಯವಿಟ್ಟು ನೀವು ರಾಷ್ಟ್ರಪತಿಯವ್ರಿಗೆ ತಲುಪಿಸಿ ನಮ್ಗೆ ದಯಾಮರಣ ಕೊಡಿಸ್ಬಿಡಿ.
ಇದು
ಈ ಜಮೀನು ಯಾರಾದರೂ ಸದ್ರ ಹಾಕೊಂಡು ನಾನೇನಿಲ್ಲ, ನಾವು ಯಾಕಂದ್ರೆ ಈ ಜಮೀನಲ್ಲಿ ಹುಟ್ಟು ಬೆಳೆದಿದ್ದೀವಿ, ನಮ್ಗೆ ಈ ಜಮೀನು ಬೇಕು.
ಪೊಲೀಸು
ಹೇಳಿ ಹೇಳಿ ಹೇಳಿ.
ರಾಷ್ಟ್ರಪತಿ ಅವ್ರಿಗೆ ದಯಾಮರಣ ಕೇಳಿಬಿಟ್ಟಿದ್ದೀವಿ. ಅವರು ಬಂದು ನಮಗೆ ನೀವು ಆರ್ಡರ್ ಕೊಟ್ಬಿಟ್ರೆ ನಾವಿಲ್ಲಿ ಸತ್ತಾಗೋದಕ್ಕೆ ರೆಡಿ ಇದ್ದೀವಿ. ಮನವಿ ಮಾಡಲ್ಲ ಸರ್, ಪ್ರಯೋಜನ ಎಲ್ಲ ಸಾಯಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ರೌಡಿಗಳನ್ನ ಬಿಟ್ಟು ಕೊಡೋದು ಪೊಲೀಸ್ ದಯಾನಂದ್ ಸಾರ್ನೇ ಬಿಟ್ಟು ಕಳ್ಸಕ್ ಬೆದರಿಕೆ ಹಾಕಿದ್ರೆ ಇನ್ನು ಬೇರೆ ರೀತಿ ಬೇಕಾ ಸಾಯಿಸೋದಕ್ಕೆ ನಮ್ಮನ್ನ? ಕೋರ್ಟಲ್ಲಿರೋ ಆಸ್ತಿನಲ್ಲಿ ಪೊಲೀಸ್ ಇಂಟರ್ವ್ಯಾಲ್ಯೂ ಇಲ್ಲ ಅನ್ನೋದು ಗೊತ್ತಿದೆ, ಪ್ರತಿಯೊಬ್ಬರಿಗೂ ಗೊತ್ತಿದೆ. ಕೋರ್ಟ್ ಡಿಸ್ಟ್ರಿಬ್ಯೂಷನ್ ಆಗೋ ಗಂಟೆ ಯಾರು ಬರಂಗಿಲ್ಲ. ಆವತ್ತು ಡಿಸ್ಟ್ರಿಬ್ಯೂಟ್ ಆಗ್ಬಿಟ್ಟು ಅವ್ರದೇ ಆಸ್ತಿ ಅಂದ್ಬಿಟ್ರೆ ನಾನಾಗ ನಾನೇ ಓಡೋಗ್ತೀನಿ, ನಾನೇನು ತಲೆ ಕೆಡಿಸ್ಕೊಂಡಿಲ್ಲ. ಅವ್ರು ಯಾಕೆ ಬರ್ತಾ ಇದ್ದಾರೆ? ನಮ್ಗೆ ದಯಾನಂದ್ ಸರ್ ಅವರು ಬೆದರಿಕೆ ಹಾಕೋದು, ಪ್ರಾಣ ಬೆದರಿಕೆ ಆಗ್ಬಿಟ್ಟಿದೆ. ದಯವಿಟ್ಟು ದಯಾನಂದ, ನಾವು ರಾಷ್ಟ್ರಪತಿ ಅವ್ರನ್ನ ಕೇಳ್ಬಿಟ್ಟಿದ್ದೀವಿ, ಅದನ್ನ ಲೆಟರ್ ಅಲ್ಲಿ ಹೋಗಿರೋದು ನೀವು ತಲುಪಿಸಿ, ಅಲ್ಲಿಂದ ನ್ಯೂಸ್ ಏನಾದರೂ ತರಿಸಿ ನಮ್ಗೆ ಸಹಾಯ ಮಾಡಬೇಕು.